ಹುಲಿ ಮತ್ತು ಸಿಂಹದ ಪೂರ್ಣ ಕಥೆ ಮಕ್ಕಳ ಮಲಗುವ ಸಮಯದ ಕಥೆಗಳು. ಒಂದಾನೊಂದು ಕಾಲದಲ್ಲಿ, ಒಂದು ಕಾಡಿನಲ್ಲಿ ಒಂದು ಹುಲಿ ಮತ್ತು ಸಿಂಹ ವಾಸಿಸುತ್ತಿದ್ದವು. ಕಾಡಿನ ರಾಜನಾಗಿರುವ ಸಿಂಹವನ್ನು ಇತರ ಎಲ್ಲಾ ಪ್ರಾಣಿಗಳು ಗೌರವಿಸುತ್ತಿದ್ದವು ಮತ್ತು ಪ್ರೀತಿಸುತ್ತಿದ್ದವು. ಅವನು ಯಾವಾಗಲೂ ತುಂಬಾ ಸಹಾಯಕನಾಗಿದ್ದನು ಮತ್ತು ಇಡೀ ಕಾಡನ್ನು ನೋಡಿಕೊಳ್ಳುತ್ತಿದ್ದನು. ಮತ್ತೊಂದೆಡೆ, ಹುಲಿ ತುಂಬಾ ಅಸೂಯೆ ಮತ್ತು ಸ್ವಾರ್ಥಿಯಾಗಿತ್ತು. ಕಾಡಿನಲ್ಲಿ ಅತ್ಯಂತ ಶಕ್ತಿಶಾಲಿ ಪ್ರಾಣಿ ತಾನು ಮತ್ತು ರಾಜನಾಗಲು ಅರ್ಹನೆಂದು ಅವನು ಭಾವಿಸಿದನು. ಆದ್ದರಿಂದ, ಅವನು ಸಿಂಹಕ್ಕೆ ಸವಾಲು ಹಾಕಲು ಯೋಚಿಸಿದನು ಮತ್ತು ಎಲ್ಲಾ ಪ್ರಾಣಿಗಳಿಗೆ ತನ್ನ ಶಕ್ತಿಯನ್ನು ತೋರಿಸಲು ಬಯಸಿದನು. ಸಿಂಹದ ಗುಹೆಯ ಮುಂದೆ ಹುಲಿ. ಒಂದು ದಿನ, ಹುಲಿ ಸಿಂಹದ ಗುಹೆಗೆ ಭೇಟಿ ನೀಡಿ ಗುಹೆಯ ಮುಂದೆ ಜೋರಾಗಿ ಕೂಗಲು ಮತ್ತು ಘರ್ಜಿಸಲು ಪ್ರಾರಂಭಿಸಿತು. ಅದು ಬಿಸಿಲಿನ ಮಧ್ಯಾಹ್ನವಾಗಿತ್ತು, ಆದ್ದರಿಂದ ಸಿಂಹವು ಊಟ ಮಾಡಿದ ನಂತರ ಗುಹೆಯೊಳಗೆ ಮಲಗಿತ್ತು. ಸಿಂಹವು ತೊಂದರೆಗೀಡಾಯಿತು ಮತ್ತು ದೊಡ್ಡ ಶಬ್ದದಿಂದ ಎಚ್ಚರವಾಯಿತು. ಅದು ಕೋಪಗೊಂಡು, ಅಲ್ಲಿ ಯಾರು? ಎಂದು ಕೂಗಿತು. ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ, ಬದಲಿಗೆ, ಕಿರುಚಾಟಗಳು ಜೋರಾಗಿ ಬಂದವು. ಸಿಂಹವು ತನ್ನ ಗುಹೆಯಿಂದ ಹೊರಬಂದು ನಿರಂತರವಾಗಿ ಘರ್ಜಿಸುತ್ತಿದ್ದ ಹುಲಿಯ ಮುಂದೆ ಒಂದು ಸ್ಥಾನ ತೆಗೆದುಕೊಂಡಿತು. ನೀನು ನನಗೆ ಯಾಕೆ ತೊಂದರೆ ಕೊಡುತ್ತಿದ್ದೀಯಾ? ಎಂದು ಸಿಂಹವು ಹುಲಿಯ ಕಣ್ಣುಗಳನ್ನು ಆಳವಾಗಿ ನೋಡುತ್ತಾ ಪ್ರಶ್ನಿಸಿತು. ನೀನು ಕಾಡಿನಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಎಷ್ಟು ಬೇಕಾದರೂ ಜೋರಾಗಿ ಕೂಗಬಹುದು. ಆದರೆ ನೀನು ನನ್ನನ್ನು ಮತ್ತೆಂದೂ ತೊಂದರೆಗೊಳಿಸಲು ಬಿಡುವುದಿಲ್ಲ. ಹುಲಿ ಮತ್ತು ಸಿಂಹ. ನೋಡು, ಈ ಕಾಡು ಎಲ್ಲರಿಗೂ ಸೇರಿದ್ದು, ಈ ಸ್ಥಳವೂ ಹಾಗೆಯೇ, ಎಂದು ಹುಲಿ ಸಿಂಹಕ್ಕೆ ಕೋಪದಿಂದ ಹೇಳಿತು. ನೀನು ನನ್ನನ್ನು ಬಿಟ್ಟು ಹೋಗಲು ಕೇಳುವವನಲ್ಲ. ನಾನು ಇಲ್ಲಿಯೇ ಇದ್ದು ಎಷ್ಟು ಬೇಕಾದರೂ ಕೂಗುತ್ತೇನೆ. ಅಷ್ಟರಲ್ಲಿ, ಆ ಮಾರ್ಗವಾಗಿ ಹೋಗುತ್ತಿದ್ದ ಆನೆಯೊಂದು ಹುಲಿ ಮತ್ತು ಸಿಂಹ ಜಗಳವಾಡುತ್ತಿರುವುದನ್ನು ಗಮನಿಸಿ ಅವರ ಬಳಿಗೆ ಬಂದಿತು. ಆನೆಯೊಂದಿಗೆ ಹುಲಿ ಮತ್ತು ಸಿಂಹ. ಜಗಳವಾಡುವುದನ್ನು ನಿಲ್ಲಿಸಿ. ಏನು ಸಮಸ್ಯೆ? ನನಗೆ ತಿಳಿಸಿ, ಆನೆ.